ಕೇಶವ ಅಂತ ತಿಳಿದು ಬಂದಿದೆ. ಕೇಶವ ಕಳೆದ 6-7 ವರ್ಷದಿಂದ ಕರೆಂಟ್ ನೌಕರರ ಜೊತೆ ಗುತ್ತಿಗೆ ನೌಕರರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಕೆಲಸದ ನಿಮಿತ್ತ ನಿನ್ನೆ ಬಿಳಕಿ ಗ್ರಾಮಕ್ಕೆ ಭೇಟಿ ನೀಡಿ ಕೆಲಸ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕರೆಂಟ್ ತಗುಲಿದೆ. ಕರೆಂಟ್ ಸ್ಪರ್ಶವಾಗ್ತಾ ಇದ್ದಂತೆ ಯುವಕ ಕರೆಂಟ್ ಕಂಬದಲ್ಲಿಯೇ ಪ್ರಾಣ ಬಿಟ್ಟಿದ್ದಾನೆ. ವಿದ್ಯುತ್ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ವಿದ್ಯುತ್ ತಗಲಿದ್ದ ಕಾರಣ ಯುವಕನೊಬ್ಬ ಕರೆಂಟ್ ಕಂಬದಲ್ಲೇ ಪ್ರಾಣ ಬಿಟ್ಟಿರುವಂತಹ ಘಟನೆ Ripponpete ಸಮೀಪದ ಬಿಳಕಿ ಗ್ರಾಮದಲ್ಲಿ ನಡೆದಿದೆ. ಮೃತ ದುರ್ದೈವಿ ಹೆದ್ದಾರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಣಿಕೆರೆ ನಿವಾಸಿ ಕೇಶವ ಅಂತ ತಿಳಿದು ಬಂದಿದೆ. ಕೇಶವ ಕಳೆದ 6-7 ವರ್ಷದಿಂದ ಕರೆಂಟ್ ನೌಕರರ ಜೊತೆ ಗುತ್ತಿಗೆ ನೌಕರರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಕೆಲಸದ ನಿಮಿತ್ತ ನಿನ್ನೆ ಬಿಳಕಿ ಗ್ರಾಮಕ್ಕೆ ಭೇಟಿ ನೀಡಿ ಕೆಲಸ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕರೆಂಟ್ ಕಂಬದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕರೆಂಟ್ ತಗುಲಿದೆ. ಕರೆಂಟ್ ಸ್ಪರ್ಶವಾಗ್ತಾ ಇದ್ದಂತೆ ಯುವಕ ಕರೆಂಟ್ ಕಂಬದಲ್ಲಿಯೇ ಪ್ರಾಣ ಬಿಟ್ಟಿರುವಂತಹ ಒಂದು ಘೋರ ಘಟನೆ Ripponpetಯ ಬಿಳಕಿ ಗ್ರಾಮದಲ್ಲಿ ನಡೆದಿದೆ.